ಸದಲಗ ಪಶ್ಚಿಮ ಭಾಗ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘಕ್ಕೆ 45,43,000 ಲಾಭ. ವಾರ್ಷಿಕ ಸಭೆಯಲ್ಲಿ ಅರುಣ್ ಕುಮಾರ್ ದೇಸಾಯಿ ಅವರಿಂದ ಮಾಹಿತಿ. ಹೌದು, ಸಮೀಪದ ಸದಲ್ಗಾ ಪಟ್ಟಣದ ಪಶ್ಚಿಮ ಭಾಗ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘಕ್ಕೆ ಮಾರ್ಚ್ 2024ರ ಕೊನೆಗೆ 45,43,000 ರೂಪಾಯಿ ಲಾಭ ಬಂದಿದ್ದು, ದಾಖಲೆ 148 ಕೋಟಿ ರೂಪಾಯಿಗಳ ವಾರ್ಷಿಕ ವಹಿವಾಟು ನಡೆಸಿದ್ದು, ಸಂಘದ ಸದಸ್ಯರಿಗೆ ಪ್ರಸಕ್ತ ವರ್ಷ 12ರಷ್ಟು ಲಾಭಾಂಶ ವಿತರಿಸಲಾಗುವುದೆಂದು ಅಧ್ಯಕ್ಷ ಅರುಣ್ ಕುಮಾರ್ ದೇಸಾಯಿ ತಿಳಿಸಿದರು. ಅವರು ಸಂಘದ 94ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರಾರಂಭದಲ್ಲಿ ರೈತ ಗೀತೆಯೊಂದಿಗೆ ಸಭೆ ಪ್ರಾರಂಭವಾಯಿತು. ಇದೇ ವೇಳೆ ವೇದಿಕೆ ಮೇಲೆ ಉಪಸ್ಥಿತ ಗಣ್ಯರಿಂದ ಶ್ರದ್ಧಾಂಜಲಿ, ನಂತರ ದೀಪ ಪ್ರಜ್ವಲನೆ ಮಾಡಲಾಯಿತು. ಇದೇ ವೇಳೆ ಸಂಘದ ವತಿಯಿಂದ ಪ್ರವಾಹ ಪರಿಸ್ಥಿತಿಯಲ್ಲಿ ಮೊಸಳೆ ಹಲ್ಲೆಯಿಂದ ಮೃತದೇಹವನ್ನ ಹೊರತೆಗೆದ ಸುಕುಮಾರ್ ಉಗಾರೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳ ಸತ್ಕಾರ ನಡೆಯಿತು. ಸಭೆಯಲ್ಲಿ ಮಹಾದೇವ್ ಖೋತ್, ಬಾಳಾಸಾಹೇಬ್ ಪಾಟೀಲ್, ನ್ಯಾಯವಾದಿ ರಮೇಶ್ ದೇಸಾಯಿ ಮಾತನಾಡಿದರು. ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಶಿವಪುತ್ರ ಮರ್ಜಕ್ಕೆ ವಾರ್ಷಿಕ ವರದಿ, ಆಢಾವೆ ಪತ್ರಿಕೆ ವಾಚನ ಮಾಡಿ ಸಂಸ್ಥೆಯ ಪ್ರಗತಿಯ ಪಕ್ಷಿ ನೋಟ ವಿವರಿಸಿದರು. ಕಳೆದ ಆರ್ಥಿಕ ವರ್ಷದಲ್ಲಿ ಸಂಘವು 1797 ಸದಸ್ಯರನ್ನು ಹೊಂದಿದ್ದು, ಷೇರು ಬಂಡವಾಳ 1 ಕೋಟಿ 67 ಲಕ್ಷ, ನಿಧಿ 4 ಕೋಟಿ 83 ಲಕ್ಷ, ಠೇವು 14 ಕೋಟಿ 75 ಲಕ್ಷ, ಸದಸ್ಯರ ಸಾಲ 18 ಕೋಟಿ 19 ಲಕ್ಷ ರೂಪಾಯಿ, ಗುಂತಾವಣೆ 8 ಕೋಟಿ 79 ಲಕ್ಷ ಇದ್ದು, ಸದಸ್ಯರು ತಮ್ಮ ಸಾಲವನ್ನು ಸಕಾಲಕ್ಕೆ ಮರುಪಾವತಿಸಿದ್ದರಿಂದ ಸಂಸ್ಥೆಗೆ 45,43,000 ರೂಪಾಯಿ ಲಾಭ ಬಂದಿರುವುದಾಗಿ ತಿಳಿಸಿ 12ರಷ್ಟು ಲಾಭಾಂಶ ವಿತರಿಸಲಾಗುವುದು. ಸಂಸ್ಥೆ ಪ್ರಾರಂಭದಿಂದ ಆಡಿಟ್ ಅ ವರ್ಗ ಸಂಪಾದಿಸಿದ್ದು, ದುಡಿಯುವ ಬಂಡವಾಳ 29 ಕೋಟಿ ಹಾಗೂ ವಾರ್ಷಿಕ ವಹಿವಾಟು 148 ಕೋಟಿ ಇರುವುದಾಗಿ ತಿಳಿಸಿದರು. ಇದೇ ವೇಳೆಗೆ ಕ್ರಿಯಾಜಿನ್ ಸಂಸ್ಥೆಯ ವತಿಯಿಂದ ಡಾಕ್ಟರ್ ಸುನೀಲ್ ವಿಜಯರಾಜ್ ಮಾತನಾಡಿ ರೈತರಿಗೆ ಸಲಹೆ ನೀಡಿದರು. ವಾರ್ಷಿಕ ಸಭೆಯಲ್ಲಿ ಉಪಾಧ್ಯಕ್ಷ ಸುರೇಶ್ ಕುಂಭಾರ್, ನಿರ್ದೇಶಕರಾದ ಆನಂದ್ ತಾರ್ದಾಳೆ, ಮಹೇಶ್ ಹಾಲಪ್ಪನವರ್, ಗಂಗಾಧರ್ ಹಂಚನಾಳೆ, ಆನಂತ್ ದೀಕ್ಷಿತ್, ರೋಹನ್ ದೇಸಾಯಿ, ಸುಭಾಷ್ ಕರಂಗಳೆ, ಶ್ರೀಮತಿ ಪದ್ಮಶ್ರೀ ಪಾಟೀಲ್, ಶ್ರೀಮತಿ ಮಹಾದೇವಿ ಅನುರೆ, ಶಿವಾನಂದ ತೇಲಸಂಗ, ಸುರೇಶ್ ಕೋರೆ, ಬಲ್ಲು ಟೆಕ್, ಬುಲ್ಲು ಫರಾಸ್, ಚಾಂದ್ ಸನದಿ ಸೇರಿದಂತೆ ಸಂಸ್ಥೆಯ ಸದಸ್ಯರು ಉಪಸ್ಥಿತರಿದ್ದರು. ಮಾನಿಕ್ ಚಂದಗಡೆ ನಿರೂಪಿಸಿ ವಂದಿಸಿದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.